ಎಲ್ಲರಿಗೂ ನಮಸ್ಕಾರ. ಈ ವರ್ಷದಲ್ಲಿ ನಾವೆಲ್ಲರೂ ಕೂಡ ಗೌರಿ ಗಣೇಶ ಚತುರ್ಥಿಯ ಅಂಗವಾಗಿ ನಾವು ಏನು ಹಬ್ಬವನ್ನು ಆಚರಿಸ್ತಾ ಇದ್ದೀವಿ, ಈ ಹಬ್ಬದ ಪ್ರಯುಕ್ತ ಸಮಸ್ತ ನಾಡಿನ ಜನತೆಗೆ ಶುಭಾಶಯಗಳನ್ನು ಹೇಳ್ತಾ, ಆ ಭಗವಂತ ಪ್ರತಿಯೊಬ್ಬರಿಗೂ ಕೂಡ ಅಷ್ಟೈಶ್ವರ್ಯ, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಕೊಡಲಿ ಅಂತ ಕೂಡ ಆ ವಿಘ್ನೇಶ್ವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ. ವಿಶೇಷವಾಗಿ ನಾನು ಹೇಳ್ ಬಯಸ್ತಕ್ಕಂಥದ್ದಿಷ್ಟೇ, ಮನುಜರಾಗಿ ಹುಟ್ಟಿರ್ತಕ್ಕಂಥ ನಾವು ನಾವು ಒಂದು ಜನಪರ ಕಾರ್ಯಕ್ರಮಗಳನ್ನು ಮಾಡಬೇಕು, ಜನೋಪಕಾರಿ ಕೆಲಸಗಳನ್ನು ಮಾಡಬೇಕು. ಸದ್ಭಾವನೆ ಸದ್ಗುಣಗಳಿಂದ ನಾವು ಬದುಕಿದಾಗ ಆ ಭಗವಂತನು ಕೂಡ ಮೆಚ್ಚುತ್ತಾನೆ. ನಾವೆಷ್ಟೇ ಹಣ ಸಂಪಾದಿಸಿದ್ರು ಅದು ನಮ್ಮನ್ನು ಬಿಟ್ಟು ಹೋಗ್ಬೋದು. ನಾವೆಷ್ಟೇ ಆಸ್ತಿ ಸಂಪಾದಿಸಿದ್ರು ಇಂದಲ್ಲ ನಾಳೆ ಅದು ನಮ್ಮನ್ನು ಬಿಟ್ಟು ಹೋಗ್ಬೋದು. ಆದರೆ ನಾವು ಎಷ್ಟೇ ಒಂದು ಮಾನಸಿಕ ಒತ್ತಡದಲ್ಲಿದ್ದಾಗ ದೇವಸ್ಥಾನದಲ್ಲಿ ಹೋಗಿ ರಾಮ ಗೋವಿಂದ ಅಂತ ನಾವು ದೇವರನ್ನ ನೆನೆಸ್ಕೊಂಡಾಗ ನಮ್ಮ ಕಷ್ಟಗಳೆಲ್ಲವೂ ಕೂಡ ನಿವಾರಣೆ ಆಗ್ತದೆ, ಒಂದು ಮನಸ್ಸಿಗೆ ಒಂದು ಉಲ್ಲಾಸ ಸಿಗ್ತದೆ. ಹಾಗಾಗಿ ದೈವ ಕಾರ್ಯಗಳಲ್ಲಿ ನಮ್ಮನ್ನು ನಾವು ತೊಡಸ್ಕೊಳ್ಳೋಣ. ಆ ದೈವ ಕಾರ್ಯಗಳಲ್ಲಿ ತೊಡಸ್ಕೊಂಡು ಒಂದು ಜನಪರ ಕಾರ್ಯಕ್ರಮಗಳನ್ನು ಮಾಡ ಮಾಡುವ ಮೂಲಕ ಆ ದೇವರ ಒಂದು ಕೃಪಾ ಕಟಾಕ್ಷಕ್ಕೆ ನಾವೆಲ್ಲರೂ ಕೂಡ ಒಳಗಾಗೋಣ ಅಂತ ಹೇಳ್ತಾ, ಏನು ಸಮಸ್ತ ನಾಡಿನ ಜನತೆಗೆ, ತಾಯಂದರಿಗೆ, ಎಲ್ಲ ಯುವಕರಿಗೆ, ವಿಶೇಷವಾಗಿ ನಮ್ಮ ಗಡಿಯನ್ನು ಕಾಯ್ತಾ ಇರ್ತಕ್ಕಂಥ ನಮ್ಮ ಯೋಧರಿಗೆ, ನಮಗೆ ಅನ್ನ ಕೊಡ್ತಾ ಇರ್ತಕ್ಕಂಥ ರೈತಾಪಿ ವರ್ಗಕ್ಕೆ ಕೂಡ ಆ ಭಗವಂತ ಅಷ್ಟೈಶ್ವರ್ಯ ಆರೋಗ್ಯ ಕೊಟ್ಟು ಎಲ್ಲರನ್ನು ಕೂಡ ನೆಮ್ಮದಿಯಾಗಿ ಇಟ್ಟಿರಲಿ ಅಂತ ಕೂಡ ಮತ್ತೊಮ್ಮೆ ನಾನು ಆ ವಿಘ್ನೇಶ್ವರನಲ್ಲಿ ಪ್ರಾರ್ಥಿಸ್ತಾ, ನಾವೆಲ್ಲರೂ ಕೂಡ ಆ ವಿಘ್ನೇಶ್ವರನ ಒಂದು ಕೃಪಾ ಕಟಾಕ್ಷಕ್ಕೆ ಒಳಗಾಗೋಣ ಅಂತ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ, ಸಮಸ್ತ ನಾಡಿನ ಜನತೆಗೆ ನಾನು ವೈಯಕ್ತಿಕವಾಗಿ ನನ್ನ ಒಂದು ಶುಭಾಶಯಗಳನ್ನು, ದೇವರ ಒಂದು ಶುಭಾಶಯಗಳನ್ನು ನಾನು ಹೇಳಕ್ಕೆ ಇಷ್ಟಪಡ್ತೇನೆ.